ಎಲ್ಲರೂ ಸ್ಯಾಂಡ್ವಿಚ್ ವಿದೌಟ್ ಫೈರ್ ಅಂದ ತಕ್ಷಣ ಸ್ಯಾಂಡ್ವಿಚ್ ಅಥವಾ ಕೇಕೆ, ಪೇಸ್ಟ್ರಿ ಈ ಥರನೇ ಮಾಡ್ತಾರೆ. ನಾವು ಒಂದು ನ್ಯೂಟ್ರಿಷನನ್ನು ಯೂಸ್ ಮಾಡಿಕೊಂಡು, ಅಂದರೆ ಹೆಲ್ದಿ ಪ್ಲಸ್ ಪ್ರೆಸೆಂಟೇಷನ್ ಮಾಡಿ ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟನ್ನು ಐಡಿಯಾ ಮಾಡಿ ಒಂದು ಥಾಟ್ ಇತ್ತು, ಆದರೆ ಇಷ್ಟು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಸೊ ಬೇಸಿಕಲಿ ಈ ಥರ ಕಾನ್ಸೆಪ್ಟ್ ಯಾರು ಕುಕಿಂಗ್ ವಿದೌಟ್ ಫೈರಲ್ಲಿ ಮಾಡಲ್ಲ. ಫಸ್ಟ್ ಟೈಮ್ ಒಂದು ಕುಕಿಂಗ್ ವಿದೌಟ್ ಫೈರಲ್ಲಿ ನಾವು ನೋಡ್ತಾ ಇರೋದು.
ಈಗ ಫಸ್ಟ್ ಪ್ರೈಸ್ ಬಂದಿದೆ, ಹೇಗೆ ಅನಿಸ್ತಾ ಇದೆ?
ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅಂದರೆ ನಮಗೆ ಒಂದು ಐಡಿಯಾ ಇತ್ತು, ಅಂದರೆ ಮೆನುವಲ್ಲಿ ಅವರ ಪೋಸ್ಟರಲ್ಲೇ ಇತ್ತು, ಅಂದರೆ ನ್ಯೂಟ್ರಿಷನ್ ಮತ್ತು ಪ್ರೆಸೆಂಟೇಷನ್ ಬೇಸ್ ಮೇಲೆ ಕೊಡುವುದಂತ ನಮಗೆ ಹಿಂಟ್ ಇತ್ತು. ಎಲ್ಲರೂ ಸ್ಯಾಂಡ್ವಿಚ್ ವಿದೌಟ್ ಫೈರ್ ಅಂದ ತಕ್ಷಣ ಸ್ಯಾಂಡ್ವಿಚ್ ಅಥವಾ ಕೇಕೆ, ಪೇಸ್ಟ್ರಿ ಈ ಥರನೇ ಮಾಡ್ತಾರೆ. ನಾವು ಒಂದು ನ್ಯೂಟ್ರಿಷನನ್ನು ಯೂಸ್ ಮಾಡಿಕೊಂಡು, ಅಂದರೆ ಹೆಲ್ದಿ ಪ್ಲಸ್ ಪ್ರೆಸೆಂಟೇಷನ್ ಮಾಡಿ ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟನ್ನು ಐಡಿಯಾ ಮಾಡಿ ಒಂದು ಥಾಟ್ ಇತ್ತು, ಆದರೆ ಇಷ್ಟು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಅಂದರೆ ನಮಗೆ ಫಸ್ಟ್ ಪ್ರೈಸ್ ಬರುತ್ತೆ ಅಂತ ತುಂಬ ಖುಷಿ ಆಗ್ತಾ ಇದೆ.
ಪ್ರೈಸ್ ಅಲ್ಲಿ ಏನೆಲ್ಲ ಕೊಡ್ತಾರೆ ನಿಮ್ಗೆ?
ಮೇ ಬಿ 1 ಗ್ರಾಮ್ ಗೋಲ್ಡ್ ಅಂತ ಆ್ಯಕ್ಚುಲಿ ಇದ್ದಿದ್ದು. ಇವಾಗ ಅವರು ಇಷ್ಟು ನಾವು ಎಫರ್ಟ್ ಆಗಿ ಮಾಡಿದ್ದಕ್ಕೆ 5,000 ಇನ್ಕ್ರೀಸ್ ಮಾಡಿದ್ದಾರೆ. ಅಂದರೆ ನಮಗೂ ಎಕ್ಸ್ಪೆನ್ಸಿವ್ ಎಲ್ಲ ಆಗುತ್ತಂತ.
ಈಗ ಇದಿಷ್ಟು ಮಾಡೋದಕ್ಕೆ ಎಷ್ಟು ಟೈಮ್ ಬೇಕಾಯ್ತು ನಿಮ್ಗೆ?
ಆ್ಯಕ್ಚುಲಿ ಅಂದರೆ ನಾವು ಇಲ್ಲೇ ಬಂದು ಮಾಡೋದ್ರಿಂದ ಕಟ್ಟಿಂಗು ಅದು ಇದು ಎಲ್ಲ ಆಲ್ಮೋಸ್ಟ್ 325 to 425 ಒಳಗೆ ನಾವು ಮುಗಿಸಿದ್ದೇವೆ. ಎಲ್ಲನೂ ಇಲ್ಲೇ ಬಂದು ರೆಡಿ ಮಾಡಿದ್ದು, ಅಂದರೆ ಐಟಮ್ಸ್ ಮಾತ್ರ ತಂದಿದ್ದು.
ನೀವೆಲ್ಲೇನು ಫ್ರೆಂಡ್ಸಾ, ರಿಲೇಟಿವ್ಸ್?
ಅಲ್ಲ, ನಾವು ರಿಲೇಟಿವ್ಸ್, ಸಿಸ್ಟರ್ಸ್, ಅಂದರೆ ಅಣ್ಣ ತಮ್ಮ, ಇನ್ಲಾಸ್, ಅಣ್ಣನ ಹೆಂಡತಿ, ತಮ್ಮನ ಹೆಂಡತಿ, ತಮ್ಮನ ಹೆಂಡತಿ, ಆ ಥರ.
ಹೆಸರು ಮತ್ತೆ ಊರು?
ನನ್ನ ಹೆಸರು ಸಾಜಿದ ಅಂತ. I am from Ullal. ಈಗ ಇಲ್ಲಿ ಗಾಂಧಿನಗರಲ್ಲಿ ರೀಸೆಂಟ್ಲಿ ಸ್ಟೇ ಆಗಿದೆ.
ನನಗೆ ಫಸ್ಟಿಗೆ ಥಾಟ್ ಬಂದಿದ್ದೆ ಸೌತ್ ಇಂಡಿಯನ್ ಮೀಲ್ ಮಾಡಬೇಕು ಅಂತ. ಯಾಕಂದರೆ ಎಲ್ಲರೂ ಕೇಕ್ ಆ ಥರದ್ದೆಲ್ಲ ಸ್ವೀಟ್ಸ್, ಡೆಸರ್ಟ್ಸ್ ಎಲ್ಲರೂ ಮಾಡ್ತಾರೆ. ಈ ಥರದ್ದು ಯಾರೂ ಟ್ರೈ ಮಾಡೋದಿಲ್ಲ. ಅಲ್ಲದೆ ನಮ್ಮ ಮ್ಯಾಂಗ್ಳೂರಿದು ಒಂದು ರೆಸಿಪಿನ ತೋರಿಸ್ಬೇಕು, ಅದನ್ನು ಆ್ಯಡ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನು ರೆಡಿ ಮಾಡಿದ್ದೀವಿ.
ಕೊಕೊನಟ್ ಅನ್ನು ಜಾಸ್ತಿ ಯೂಸ್ ಮಾಡಿದ್ದೇವೆ ಎಲ್ಲದಕ್ಕೂ.
ರಸಮ್ ಅಷ್ಟೇ ತುಂಬ ಚೆನ್ನಾಗಾಗಿದೆ.
ಮ್ಯಾಂಗೋ ಕೂಡ, ಅಂದರೆ ಕಸ್ಟರ್ಡ್ ಪೌಡರ್ ನಾರ್ಮಲಿ ಎಲ್ಲರೂ ಯೂಸ್ ಮಾಡ್ತಾರೆ, ವೆನಿಲಾ ಕಸ್ಟರ್ಡ್ ಪೌಡರ್ ಹಾಕಿ. ಅದಕ್ಕೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ ರಿಯಲ್ ಮ್ಯಾಂಗೋವನ್ನೇ ಪ್ಯೂರಿ ಮಾಡಿ ಅದರಲ್ಲಿ Custard, ಈ ಕಸ್ಟರ್ಡ್ ವಿದೌಟ್ ಕಸ್ಟರ್ಡ್ ಪೌಡರಲ್ಲಿ ನಾವು
Without using custard. Without custard.
ಈಗ ಏನೆಲ್ಲ ಐಟಮ್ ಮಾಡಿದ್ದೀರಾ ನೀವು ಹೇಗೆ?
ಆಲ್ಮೋಸ್ಟ್ ಇಲ್ಲಿ ಖಾಲಿಯಾಗಿದೆ, ಅದರಲ್ಲೇ ಗೊತ್ತಾಗುತ್ತೆ Taste ಆಗಿದೆ ಅಂತ.
Almost everything is finished.
ಅಂದರೆ ಇದರಲ್ಲಿ ಸ್ವಿಸ್ ರೋಲ್ ಇತ್ತು, ಕೊಕೊನಟ್ ಮಿಕ್ಸ್ ಮಾಡಿ ಅದು ಖಾಲಿಯಾಗಿದೆ. ಟೆಂಡರ್ ಪುಡ್ಡಿಂಗ್ ಇತ್ತು, ರಿಯಲ್ ಟೆಂಡರ್ ಯೂಸ್ ಮಾಡಿ. ಮ್ಯಾಂಗೋ
ಅಲ್ಲಲ್ಲ, ಇದ್ರಲ್ಲಿ ಏನೆಲ್ಲ ಯೂಸ್ ಮಾಡಿದ್ದೀರಾ?
ಅಂದ್ರೆ
ಇದರಲ್ಲಿ
ಅವಿಲ್ನ ರೈಸ್ ಆಗಿ ನಾವು ಯೂಸ್ ಮಾಡಿದ್ದೀವಿ. ಅದನ್ನು ಯೂಸ್ ಮಾಡಿ ಇನ್ನೊಂದು ಪೇಪರ್ ಅವಿಲ್ ಬರುತ್ತೆ, ಅದನ್ನು ಯೂಸ್ ಮಾಡಿ ಕರ್ಡ್ ರೈಸ್ ಮಾಡಿದ್ದೀವಿ. ಮತ್ತು ಅದೇ ಅವಿಲ್ನ ಯೂಸ್ ಮಾಡಿ ಪಾಯಸ ಸಹ ಮಾಡಿದ್ದೀವಿ. ಮತ್ತು ಫ್ರೂಟ್ಸ್ ಮತ್ತು ಸ್ಪ್ರೌಟ್ಸ್ ಸಲಾಡ್ ಬೇರೆನೆ, ಮತ್ತು ಇದು ಕೋಸಂಬರಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಅದನ್ನು ಆ್ಯಡ್ ಮಾಡಿದ್ದೀವಿ ಇದ್ರೋಸ್ಕರ. ಮತ್ತು ಪಲ್ಯ ಆಗಿ ಬೀಟ್ರೋಟನ್ನು ಯೂಸ್ ಮಾಡಿದ್ದೀವಿ. ರಸಮ್ ಆಗಿ ಹುಳಿ ಅದನ್ನೆಲ್ಲ ಯೂಸ್ ಮಾಡಿ ಒಂದು ರಸಮನ್ನು ರೆಡಿ ಮಾಡಿದ್ದೀವಿ.
ಎಲ್ಲರೂ ನಾರ್ಮಲ್ ಆಗಿ ಮಾಡಿದ್ದಾರೆ. ಎಕ್ಸಾಂಪಲ್ ಪುಡಿಂಗ್ ಇದೆ, ಕೋಲ್ಡ್ ಕಾಫಿ ಇದೆ, ಎಲ್ಲ ಇದೆ. So these are the basic menu, ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ. ಓಕೆ, ಬಟ್ ಈ ಕಾನ್ಸೆಪ್ಟು ಒಂದು ಹೆಲ್ದಿ ಅಂತ ಒಂದು ನ್ಯೂ ಥರ ಟ್ರೆಂಡ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಥರ ಕಾನ್ಸೆಪ್ಟ್ ಯಾರು ಕುಕಿಂಗ್ ವಿತೌಟ್ ಫೈರಲ್ಲಿ ಮಾಡಲ್ಲ. ಫಸ್ಟ್ ಟೈಮ್ ಒಂದು ಕುಕಿಂಗ್ ವಿತೌಟ್ ಫೈರಲ್ಲಿ ನಾವು ನೋಡ್ತಾ ಇರೋದು. ಅಂದರೆ ಪ್ರೀವಿಯಸ್ಲಿ ಜಡ್ಜಸ್ ಮಾಡಿದ್ದಾರೆ ಇವರು, ನಾವು ಮಾಡಿದ್ದೀವಿ, ಹೋಗಿದ್ದೀವಿ. ಆದರೆ ಈ ಕಾನ್ಸೆಪ್ಟ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಆ್ಯಂಡ್ ಡಿಫ್ರೆಂಟ್ ಆಗಿದೆ. ಯಾಕಂದರೆ ಇವಾಗ ಜನ್ರೇಷನ್ ಹೇಗಂದರೆ ಲೈಟಾಗಿ ತಿನ್ನಬೇಕು, ಎಸ್ ಎಕ್ಸಾಕ್ಟ್ಲಿ, ಟೇಸ್ಟ್ ವಿತ್ ಹೆಲ್ದಿ ಆಗಿರಬೇಕು. ಬೆಳಿಗ್ಗೆದ್ದಾಗ ಲೈಟ್ ಆಗಿರಬೇಕು, ಮಲಗುವಾಗ ಹೆಲ್ದಿ ಆಗಿರಬೇಕು, ಲೈಟ್ ಆಗಿರಬೇಕು. ಸೊ ಈ ಕಾನ್ಸೆಪ್ಟನ್ನು we like it for this. That's why we are giving a first prize for this, I mean, group.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.